Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು Kaggere ಗೆ ಹೋಗ್ತಾ ಇದ್ದೀವಿ. ಜಾತ್ರೆ ನಡೀತಾ ಇತ್ತು. ನನ್ನ ಒಬ್ಬರು ಸಬ್ಸ್ಕ್ರೈಬರ್, ನನ್ನ ಕ್ಲೈಂಟ್, ಹಾಗೆ ನನ್ನ ಫ್ರೆಂಡು, ನಮ್ಮ ನೈಬರು ಕೂಡ ಆಗಬೇಕು. ಅವರು ಬನ್ನಿ ನಮ್ಮೂರಿಗೆ ಅಂತ ಕರೆದಿದ್ರು. ಹಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೋ ನಿಜ, ಆದರೆ ಸ್ವಲ್ಪ ಅವತ್ತು ಕೆಲಸ ಇತ್ತು, ನೋಡೋಣ ಅಂದ್ಬಿಟ್ಟು ಹಾಗೆ ಪೆಂಡಿಂಗಲ್ಲಿ ಇಟ್ಟಿದ್ವಿ. ಆಮೇಲೆ ಮನೆಯವರು ಸಡನ್ನಾಗಿ ಹೋಗೋಣ ರೆಡಿಯಾಗು ಅಂತಂದರು. ಹಾಗಾಗಿ ಈಗ ಹೊರಟಿದ್ದೀವಿ. ನಾವು ತುಂಬ ಸಲ ಇಲ್ಲಿಗೆ ವಿಸಿಟ್ ಮಾಡಿದ್ದೀವಿ, ಆದರೆ ಜಾತ್ರೆಗೆ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮು. ದೇವಸ್ಥಾನಕ್ಕೆಲ್ಲ ತುಂಬ ಸಲ ಹೋಗಿದ್ದೀವಿ, ನಾನು ವೀಡಿಯೋಸಲ್ಲಿ ಕೂಡ ತೋರಿಸಿದ್ದೀನಿ. ಆದರೆ ಜಾತ್ರೆಗೆ ಅಂತ ಹೋಗ್ತಾ ಇರೋದು ಇವತ್ತೇ ಫಸ್ಟ್ ಟೈಮು. ಹೇಗೆಲ್ಲ ಆಯಿತು ಜಾತ್ರೆಯಲ್ಲಿ ಅಂದ್ಬಿಟ್ಟು ನಿಮಗೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಿಮಗೆ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು. ಅಂದರೆ ಹನ್ನೆರಡುವರೆಗೆ, ಹನ್ನೆರಡರಿಂದ ಹನ್ನೆರಡುವರೆ ಒಳಗಡೆ ತೇರು ಎಳಿತಾರೆ ಅಂತ ಹೇಳಿದರು. ಜಸ್ಟ್ ನಾವು ಹೋಗೋ ಅಷ್ಟರಲ್ಲಿ ಹನ್ನೆರಡು ಮುಕ್ಕಾಲು ಆಗೋ ಆಗೋಗಿತ್ತು. ಅಷ್ಟೊತ್ತಿಗಾಗಲೇ ತೇರು ಎಳ್ದಾಗಿತ್ತು. ಜನಗಳಾಗಲೇ ಎಷ್ಟೊಂದು ಜನ ವಾಪಸ್ ಹೋಗ್ತಾಯಿದ್ರು. ಆದರೂ ವೆಹಿಕಲ್ಗಳು ನೋಡ್ತಿರ್ಬೋದು ಎಷ್ಟು ಇದೆ ಅಂದ್ಬಿಟ್ಟು, ತುಂಬಾ ಜನ ಸೇರಿದರು. ನಾವು ಫಸ್ಟ್ ಟೈಮು ಇಲ್ಲಿಗೆ ಬರ್ತಾ ಇರೋದ್ರಿಂದ ಇಷ್ಟೊಂದು ವೆಹಿಕಲ್ನ ಇದೇ ಫಸ್ಟು ನೋಡಿದ್ದು ಈ ಜಾಗದಲ್ಲಿ. ನಾವು ವೀಕೆಂಡ್ಸಲ್ಲೆಲ್ಲ ಬಂದು ಹೋಗ್ತಿದ್ವಿ, ಅವಾಗೆಲ್ಲ ಇಷ್ಟೊಂದು ಜನ ಎಲ್ಲ ಏನು ಇರ್ತಾ ಇರಲಿಲ್ಲ. ಇವತ್ತು ಮಾತ್ರ ತುಂಬಾ ಜನ ಸೇರಿದರು. ಹಾಗೆ ನಮ್ಮ ಮಾವನ ಮಗಳು ಕೂಡ ಬಂದಿದ್ಲು ಮನೆಗೆ, ಅವಳನ್ನು ಕೂಡ ರೆಡಿ ಮಾಡಿಸ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹಾಗೆ ಎಲ್ಲ ಒಟ್ಟಿಗೆ ಹೊರಟ್ವಿ. ಅಜ್ಜಿ ಕೂಡ ಇದ್ದರು ನನ್ನ ಮನೇಲಿ ಅವತ್ತು, ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ನಾವಲ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಅತ್ತೆಯವರಲ್ಲಿ ಸಿಕ್ಕಿದ್ರು. ಅವರು ನಮಗಿನ್ನ ಫಸ್ಟೇ ಹೋಗಿದ್ರಂತೆ, ಅವ್ರು ಆಗಲೇ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ರು. ಅವ್ರ ಮಗಳೇ ಇವತ್ತು ನನ್ನ ಜೊತೇಲಿ ಇರೋದು. ಇವಳು ನಮ್ಮ ಮನೆಗೆ ಬಂದಿದ್ದರಿಂದ ನಾವು ನಾವು ಹೋಗೋದು ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರು ಬರೋದು ನಮಗೂ ಗೊತ್ತಿರಲಿಲ್ಲ. ಅವ್ರು ಕರೆದ್ರಂತೆ, ನಾನು ಬರಲ್ಲ ಅಂತ ಹೇಳಿದ್ಲು ಇವಳು ಅಂದ್ಬಿಟ್ಟು ನಮ್ಮ ಜೊತೆ ಬಂದಿದ್ಯಾ ಅಂತ ತಮಾಷೆ ಮಾಡ್ತಾಯಿದ್ರು. ನಾವು ಮನೇಲಿ ಇನ್ನೇನು ಮಾಡ್ತೀಯ, ಹೋಗಿ ಬಂದುಬಿಡೋಣ, ತುಂಬಾ ಹತ್ರ ನಮಗೆ, ಹಂಗಾಗಿ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ಇವಾಗ ಬಂದಿದ್ದೀವಿ. ನೋಡ್ತಿರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಆದರೆ ಹೆವಿ ಬಿಸಿಲು ಕೂಡ ಇತ್ತು. ಅಲ್ಲಿ ಎಲ್ಲೂ ನಿಂತ್ಕೊಳ್ಳೋದಕ್ಕೆ ನೆರಳು ಕೂಡ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಈ ಥರ ಟೈಮಲ್ಲೇ ಜಾತ್ರೆಗಳೆಲ್ಲ ನಡೆಯೋದು. ನಾವು ಈಗ ತೇರು ಹತ್ರಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಈಗ ಸ್ವಲ್ಪ ಮುಂದೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ತೇರಿಗೆ. ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಎಳ್ದಿದ್ರು. ಅದು ನೋಡೋಕೆ ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಆದರೆ ನಾವು ಲಾಸ್ಟಲ್ಲಿ ನಾವು ಅಲ್ಲಿಂದ ಹೊರಡೋ ಟೈಮಲ್ಲಿ ಮತ್ತೆ ಇನ್ನೂ ಸ್ವಲ್ಪ ಮುಂದಕ್ಕೆ ಆ ತೇರನ್ನು ಎಳೆದ್ರು. ಆವಾಗ ನೋಡೋಕೆ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಯಿತು.
ಕೆಳಗಡೆನೆ ಪೂಜೆ ಮಾಡಿ ಕೊಡ್ತಾಯಿದ್ರು. ಅಲ್ಲಿ ದೇವ್ರ ಹತ್ರ ಅಲ್ಲಿ ಇಸ್ಕೊತಾ ಇರಲಿಲ್ಲ ಐನೋರು. ಆದರೆ ತುಂಬ ಜನ ಎಲ್ಲ ಫೋಟೋ ತಕ್ಕೊಡಿ ಅಂತ ನೋಡಿ ಐನೋರ್ಗೇನೆ ತುಂಬ ಹಿಂಸೆ ಕೊಡ್ತಿದ್ರು. ಅವ್ರು ಆಗಲ್ಲ ಅಂದರೂ ಕೇಳ್ತಾ ಇರಲಿಲ್ಲ. ಹಾಗಾಗಿ ಕೆಳಗಡೆನೆ ಪೂಜೆನೂ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಹಾಕ್ಬಿಟ್ಟು ನಾವು ಬಂದ್ವಿ. ತುಂಬಾ ಚೆನ್ನಾಗಾಯಿತು. ಅಲ್ಲಿ ತೇರು ಎಳ್ದಿದ್ದಾಗಿದ್ರೂ ಕೂಡ ಜನ ಮಾತ್ರ ಕಡಿಮೆ ಆಗೇ ಇರಲಿಲ್ಲ. ಬರೋರು ಇನ್ನೂ ಬರ್ತಾನೆ ಇದ್ದರು, ಹೋಗೋರು ಹೋಗ್ತಾಯಿದ್ರು. ನಾವು ಕೂಡ ತೇರಿಗೆ ಬಾಳೆಹಣ್ಣೆಲ್ಲ ಎಸೆಯೋಣ ಅಂದ್ಬಿಟ್ಟು ಮನೆಯವ್ರು ತಗೊಂಬಂದಿದ್ರು. ಅದಕ್ಕೆ ದವನ ಎಲ್ಲ ಚುಚ್ಚಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಆ ತೇರು ಮೇಲ್ಗಡೆ ಒಂದು ಕಳಶ ಇಟ್ಟಿರ್ತಾರಲ್ಲ, ಅದಕ್ಕೆ ಯಾರು ಹೊಡಿತಾರೆ ಅಂತ ತೇರು ಎಳೆಯುವಾಗ ತುಂಬ ಜನ ಟ್ರೈ ಮಾಡ್ತಿರ್ತಾರೆ, ನಾವು ಹೊಡಿಬೇಕು ನಾವು ಹೊಡಿಬೇಕು ಅಂತ. ಆದರೆ ಅದು ತುಂಬ ಕಷ್ಟ ಇದೆ ಹೊಡಿಯೋದು, ಅಲ್ಲಿವರೆಗೂ ಬಾಳೆಹಣ್ಣನ್ನು ಎಸೆಯೋದು. ಮನೆಯವರು ನೋಡೋಣ ನಾನು ಟ್ರೈ ಮಾಡ್ತೀನಿ ಅಂತ ಮಾಡ್ತಿದ್ರು. ನನ್ನ ಕೈಲಂತೂ ಆಗಲಿಲ್ಲ. ನಾನು ಆ ತೇರಿಗೆ ಟಚ್ ಆಯ್ತು ಅಷ್ಟೇ ನಂದು ಬಾಳೆಹಣ್ಣು. ಮನೆಯವರು ಎಸ್ತಿದ್ದು ಸ್ವಲ್ಪ ಕಳಶದಿಂದ ಕೆಳಗಡೆ ಟಚ್ ಆಯಿತು. ನೋಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ಅಷ್ಟು ದೂರ ನಮ್ಗೆ ಎಸೆಯೋಕ್ಕೆ ಆಗಲ್ಲ. ನಮ್ಮ ಮಾವನ ಮಗಳು ಅವಳು ಕೂಡ ಎಸೆದ್ಲು, ಅವಳದು ಇನ್ನೂ ಹಿಂದೆ ಬಿತ್ತು, ನನ್ನಷ್ಟು ದೂರನೂ ಹೋಗಲೇ ಇಲ್ಲ. ಅಲ್ಲಿಂದ ಈಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಮುಂದೆ ತುಂಬ ಜಾಗ ಇರೋದ್ರಿಂದ ತುಂಬ ಶಾಪ್ಗಳನ್ನೆಲ್ಲ ಹಾಕಿದ್ರು. ಆ ಜಾತ್ರೆ ಅಂದರೆ ಹೀಗೆ ಅಲ್ವಾ. ಆದರೆ ಈ ದೇವಸ್ಥಾನದಲ್ಲಿ ದೇವಸ್ಥಾನದ ಜಾಗ ತುಂಬ ಚೆನ್ನಾಗಿದೆ ಮುಂದೆಗಡೆ. ಬೇರೆ ಯಾರು ಇಲ್ಲಿ ವೆಹಿಕಲ್ಸ್ಗಳೆಲ್ಲ ಬೇರೆ ಯಾವುದು ಬರೋದಿಲ್ಲ, ದೇವಸ್ಥಾನಕ್ಕೆ ಅಂತ ಬರೋರು ಅಷ್ಟೇ ಬರೋದು. ಹಂಗಾಗಿ ತುಂಬ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದರು. ಆದರೆ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಇಲ್ಲಿ ದೇವಸ್ಥಾನದ ಏನೋ ಕೆಲಸ ನಡೀತಾ ಇದೆ ಅಂದ್ಬಿಟ್ಟು. ದೇವರು ಇಲ್ಲಿ ಮೇಯ್ನ್ ಫಸ್ಟ್ ಇದ್ದಿದ್ದಂಥದ್ದನ್ನ ಆ ಪಕ್ಕದಲ್ಲಿ ಬೇರೆ ಬಿಲ್ಡಿಂಗ್ನ ಕಟ್ಟಿ ಶಿಫ್ಟ್ ಮಾಡಿದ್ದಾರೆ. ಇದು ನಮ್ಗೆ ಗೊತ್ತಿರಲಿಲ್ಲ ಈ ಥರ ಆಗಿರೋದು. ಅಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಿದರು. ಇಲ್ಲಿ ಏನೋ ಅಂದರೆ ಮಳೆ ಎಲ್ಲ ಬಂದಾಗ ನೀರು ನಿಲ್ತಾ ಇತ್ತು ಅಂತ ಒಂದ್ಸಲ ನ್ಯೂಸಲ್ಲಿ ನೋಡಿದ್ವಿ. ಹಾಗಾಗಿ ದೇವಸ್ಥಾನನ ಏನೋ ಕೆಲಸ ನಡೀತಾ ಇದೆ, ಹೊಸ್ದಾಗಿ ಕಟ್ತಾ ಇದ್ದಾರೆ ಅಂತ ಅನಿಸುತ್ತೆ. ಬೇರೆ ಕಡೆ ದೇವ್ರನ್ನ ಶಿಫ್ಟ್ ಮಾಡಿದರು. ನೋಡಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಸಿದ್ಧಲಿಂಗೇಶ್ವರ ಸ್ವಾಮಿದು. ಯಡಿಯೂರಲ್ಲಿ ಎಡವಿ ಬಿದ್ದು ಇಲ್ಲಿ ಬಂದು ಇವರು ಪ್ರತಿಷ್ಠಾಪನೆ ಆಗಿದ್ದಾರೆ ಅಂತ ಕೂಡ ಹೇಳ್ತಾರೆ. ಹಾಗೆ ಸಿದ್ಧಲಿಂಗೇಶ್ವರ ಸ್ವಾಮಿ ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಹುತ್ತದೊಳಗಡೆ ಕೂತು ತಪಸ್ಸನ್ನು ಮಾಡಿದರು ಅಂತಲೂ ಕೂಡ ಹೇಳ್ತಾರೆ. ತಪೋಕ್ಷೇತ್ರ Kaggere ಅಂತಲೇ ಹೆಸರಾಗಿರೋದು. ಹಾಗೆ ದೀಪದ ಸೇವೆ ಮಾಡೋರು ಅಂದರೆ ಹರಕೆ ಏನಾದ್ರು ಇರೋರು ಈ ಥರ ದೇವಸ್ಥಾನದ ಸುತ್ತ ಅದನ್ನು ಕೂಡ ಮಾಡ್ತಾಯಿದ್ರು. ತುಂಬ ಬೇಗನೆ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇವಾಗ ಏನೋ ಒಂಥರ ಸಮಾಧಾನ, ಹೋಗಿದ ತಕ್ಷಣ ದೇವ್ರ ದರ್ಶನ ದೇವರ ದರ್ಶನ ಸಿಕ್ಕಿದಾಗ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಅಲ್ಲಿಂದ ಬಂದ ತಕ್ಷಣ ಮಕ್ಕಳನ್ನ ಜಾತ್ರೆಗೆ ಕರ್ಕೊಂಡೋದ್ರೆ ಕೇಳಬೇಕಲ್ಲ, ಏನಾದರೂ ಕೊಡಿಸೋವರೆಗೂ ಸುಮ್ಮನೆ ಆಗಲ್ಲ. ಆ ಗಾದೆನೇ ಇದೆಯಲ್ಲ, ಮಕ್ಕಳನ್ನ ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದು, ಹೆಂಡ್ತಿದಿರನ್ನ ಕರ್ಕೊಂಡು ಮದುವೆಗೆ ಹೋಗಬಾರ್ದು ಅಂತ. ಆ ಥರ ನಿಜನೇ ಅದು ಮಾತು.
ಕೊಡ್ಸೋವರೆಗೂ ಸಮಾಧಾನ ಇಲ್ಲ. ತುಂಬ ಬಿಸಿಲಿದ್ದಿದ್ರಿಂದ ನಾನು ಒಂದು ಹ್ಯಾಂಡ್ ಟವಲ್ನ ತಲೆ ಮೇಲೆ ಹಾಕಿದ್ದೆ, ಟೊಪ್ಪಿ ತೊಗೊಂಡೋಗೋದು ಮರ್ತೋಗ್ಬಿಟ್ಟಿದ್ವಿ. ಹಾಗಾಗಿ ಅವ್ನಿಗೊಂದು ಆಟ ಸಾಮಾನು ಕೊಡಿಸ್ಕೊಂಡು ಅಲ್ಲೇ ತುಂಬ ಕಡೆ ಆ ಪ್ರಸಾದ ಕೊಡೋದಕ್ಕೆ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದರು. ನಾವು ಒಂದು ಕಡೆ ಜನ ಎಲ್ಲಿ ಕಡಿಮೆ ಇದ್ದಾರೆ ಅಂತ ನೋಡಿಕೊಂಡು, ಅಂದರೆ ತುಂಬ ಬಿಸಿಲಿತ್ತು, ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಇಲ್ಲಿ ಒಂದು ಕಡೆ ಊಟಕ್ಕೆ ಬಂದ್ವಿ. ಇಲ್ಲಿ ಊಟ ಪ್ರಸಾದ ಅಂತಲೇ ಹೇಳ್ಬೋದು, ಊಟ ಅನ್ನೋದಕ್ಕಿಂತ ತುಂಬಾ ಚೆನ್ನಾಗಿತ್ತು. ಮುದ್ದೆ ಮತ್ತು ಹಲಸಿನಕಾಯಿ ಸಾಂಬಾರು, ಜಾತ್ರೆಗಳಲ್ಲೆಲ್ಲ ಇದೇ ಥರ ಮಾಡೋದು, ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿ ಮಾಡಿರ್ತಾರೆ. ಆಮೇಲೆ ಅನ್ನ ಸಾಂಬಾರು, ಲಾಸ್ಟಲ್ಲಿ ಪಾಯಸ ಕೂಡ ಹಾಕಿದ್ರು. ತುಂಬ ಚೆನ್ನಾಗಿ ಊಟ ಆಯಿತು. ಆ ಹೊಟ್ಟೆ ತುಂಬ ಊಟ ಆಯಿತು ಅಂತಲೇ ಹೇಳ್ಬೋದು. ಈಗ ಇನ್ನೊಂದು ರೌಂಡು ಎದುರುಗಡೆ ಫುಲ್ಲು ಶಾಪ್ಗಳನ್ನೆಲ್ಲ ಹಾಕಿದ್ರು, ಅಲ್ಲಿ ನೋಡ್ಕೊಂಬರೋಣ ಅಂತ ಹೋಗ್ತಿದ್ವಿ. ಹಾಗೆ ಜಾತ್ರೆಗೆ ಬಂದಮೇಲೆ ಇದು ಕಡಲೆಪುರಿ ತಗೊಂಡು ಹೋಗದೆ ಇರಬಾರ್ದು ಅಂದ್ಬಿಟ್ಟು, ಅಂದರೆ ಎಲ್ಲರೂ ತಗೊತಾ ಇರ್ತಾರೆ, ನೋಡ್ತಿರ್ಬೋದು. ತುಂಬಾ ಟೇಸ್ಟಾಗಿರುತ್ತೆ ಇಲ್ಲಿ ಜಾತ್ರೆಗಳಲ್ಲಿ, ಅಂದರೆ ಫ್ರೆಶ್ಶಾಗಿ ಜಾತ್ರೆಗೆ ಅಂತ ಮಾಡ್ಕೊಂಬಂದಿರ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ, ತಗೊಳ್ಳೋಣ ಅಂದ್ಬಿಟ್ಟು ಮನೆಯವರು ತಗೊತಿದ್ದಾರೆ. ನೋಡಿ, ನಾವು ಮಾತ್ರ ಅಲ್ಲ, ಅಲ್ಲಿ ಎಷ್ಟೊಂದು ಜನ ಎಷ್ಟೆಷ್ಟೊಂದೆಲ್ಲ ತಗೊಂಡು ಹೋಗ್ತಿದ್ರು. ನಾವು ನಾರ್ಮಲ್ ಟೈಮಲ್ಲಿ ಯಾರಿಗೂ ಇದೆಲ್ಲ ತಿನ್ನಬೇಕು ಅಂತಲೇ ಅನಿಸಲ್ಲ, ಅನ್ಸಿದ್ರು ಕೂಡ ಇಷ್ಟು ಇಲ್ಲಿ ಸಿಗೋ ಥರ ಟೇಸ್ಟಾಗಿ ಎಲ್ಲೂ ಸಿಗಲ್ಲ ಮಾಮೂಲಿ ಶಾಪ್ಗಳಲ್ಲೆಲ್ಲ. ಹಾಗಾಗಿ ತಗೊಂಡ್ವಿ ನಾವು ಕೂಡ ಸ್ವಲ್ಪ. ತುಂಬಾ ಚೆನ್ನಾಗಿತ್ತು ಪುರಿ. ಅದನ್ನು ತಿನ್ಕೊಂಡು ಹಾಗೇ ಜಾತ್ರೆ ಒಂದು ರೌಂಡ್ ಹಾಕೊಂಬರೋಣ ಅಂದ್ಬಿಟ್ಟು ಈಗ ಹೋಗ್ತಾಯಿದ್ದೀವಿ. ತುಂಬ ಜನ ಇದ್ದರು, ಎಲ್ಲಿ ನೋಡಿದ್ರು ಜನ. ಹಾಗೆ ಎಷ್ಟೊಂದು ಕಡೆ ಪ್ರಸಾದ, ಹಾಗೆ ಪಾನಕ, ಜ್ಯೂಸ್ಗಳು, ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ತುಂಬ ಎಲ್ಪ್ ಆಗುತ್ತೆ ಜನಗಳಿಗೆ, ಅದು ಕೊಡ್ತಾಯಿದ್ರು. ಆ ತಗೊಳ್ಳೋರೆಲ್ಲ ತಗೊತಿದ್ರು. ಹಾಗೆ ನೋಡಿ, ಇಲ್ಲೊಂದು ಬಳೆ ಅಂಗಡಿ ಇತ್ತು, ಎಷ್ಟು ಚೆನ್ನಾಗಿ ಅವರು ಜೋಡಿಸ್ಕೊಂಡಿದ್ದಾರೆ ಬಳೆಗಳನ್ನೆಲ್ಲ. ಹಾಗೆ ಜಾಸ್ತಿ ಇದ್ದಿದ್ದೇ ಆಟ ಸಾಮಾನು ಅಂಗಡಿಗಳು, ಎಲ್ಲಿ ನೋಡಿದ್ರು ಅದೇನೆ. ಹಾಗೆ ಇಲ್ಲೊಬ್ಬರು ಈ ಥರ ಆ್ಯಂಕ್ಲೆಟ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ರು, ಚೆನ್ನಾಗಿತ್ತು. ನಾನು ಅಲ್ಲಿ ಒಂದು ಪೇರ್ ತಗೊಂಡೆ. ಇದು ನನ್ನ ಮಗಳಿಗೆ ದೃಷ್ಟಿಗೆ ಆಗುತ್ತೆ, ಕಾಲಿಗೆ ಹಾಕೋಣ, ಡೈಲಿ ಯೂಸ್ಗೆ ಚೈನೆಲ್ಲ ಹಾಕೋಂಗಿಲ್ಲ ಸ್ಕೂಲ್ಗೆ, ಹಾಗಾಗಿ ಹಾಕೋಣ ಅಂದ್ಬಿಟ್ಟು ತಗೊಂಡೆ. ಆಮೇಲೆ ಈಗ ಹೆಣ್ಮಕ್ಳಿದ್ರೆ ನೋಡಬೇಕಲ್ಲ, ಈ ಶಾಪ್ನ ನಾವು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ವಿ, ಬರಬೇಕಾದ್ರೆ ತಗೊಳ್ಳೋಣ ಅಂದ್ಬಿಟ್ಟು. ಅದಕ್ಕೆ ಇಯರಿಂಗ್ಸು ಈ ಥರದ್ದು ತುಂಬ ಚೆನ್ನಾಗಿರುತ್ತೆ, ಹಾಗೆ ಕಡಿಮೆ ಪ್ರೈಸ್ಗೂ ಸಿಗುತ್ತೆ, ಫಾರ್ಟಿ ರುಪೀಸ್ ಅಷ್ಟೇ, ಯಾವುದಾದ್ರೂ ತೊಗೋಬೋದು. ಇದೇ ಥರ ಇಯರಿಂಗ್ಸ್ನ ಶಾಪ್ಗಳಲ್ಲಿ ಹಂಡ್ರೆಡು ಒನ್ ಫಿಫ್ಟಿಗೆ ಮಾರ್ತಾರೆ. ಇಲ್ಲಿ ನೋಡೋಣ ಅಂದ್ಬಿಟ್ಟು ಕಲೆಕ್ಷನ್ಸ್ ಹೇಗಿದೆ ಅಂದ್ಬಿಟ್ಟು ನಾನು ಮತ್ತು ಮಾವನ ಮಗಳು ನೋಡ್ತಾ ಇದ್ದೀವಿ. ಜಾಸ್ತಿ ಜನ ಇದ್ದಿದ್ದರಿಂದ ನೋಡೋಕ್ಕೆ ಬಿಡ್ತಾ ಇರಲಿಲ್ಲ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಿರುಗಿಸ್ತಾನೆ ಇದ್ದರು. ಅವರು ನಮಗಿಂತ ಫಸ್ಟ್ ಬಂದಿದ್ರಲ್ಲ, ಅವರು ತೊಗೊಂಬಿಡ್ಲಿ ಆಮೇಲೆ ನಾವು ತಗೊಳ್ಳೋಣ ಅಂದ್ಬಿಟ್ಟು ನಾವು ನೋಡ್ತಾ ಇದ್ವಿ. ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು. ಬೇಕೇ ಬೇಕು ಅನ್ನೋದಕ್ಕಿಂತ ಇಲ್ಲಿ ಬಂದಾಗ ಒಂದು ತಗೊಂಡಿದ್ದೀವಿ ಅಂತ ಒಂದು ಮೆಮೊರಿ ಅಷ್ಟೇ. ನಾವು ಒಂದು ಸ್ವಲ್ಪ ಇಯರಿಂಗ್ಸ್ನ ತಗೊಂಡ್ವಿ. ಮ್ಯಾಚಿಂಗ್ ಎಲ್ಲ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ, ಹಂಗಾಗಿ ನೋಡ್ತಾ ಇದ್ದೀವಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಲ್ಲ ಜೋಡಿಸ್ಕೊಂಡಿದ್ದಾರೆ ಅಂದ್ಬಿಟ್ಟು.
ಒಂದಕ್ಕಿಂತ ಒಂದು ಚೆನ್ನಾಗೇ ಇತ್ತು. ಇದು ಒಂದೇ ಶಾಪ್ ಇದ್ದಿದ್ದು ಈ ಥರ, ಬೇರೆ ಎಲ್ಲೂ ಇರಲೇ ಇಲ್ಲ, ಇವರೊಬ್ಬರೇ ಇದ್ದಿದ್ದು. ಹಾಗಾಗಿ ನೋಡಿದ್ವಿ. ಮ್ಯಾಚಿಂಗ್ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ನೀವು, ಎಲ್ಲ ಥರದ್ದು ಇದೆ. ಫ್ಯಾನ್ಸಿಯಾಗೂ ಇರುತ್ತೆ, ಟ್ರೆಡಿಷ್ನಲ್ಗೂ ಬೇಕಂದರೆ ಅದೂ ಕೂಡ ಇಟ್ಕೊಂಡಿರ್ತಾರೆ. ಒಂದು ಸ್ವಲ್ಪ ಈ ಥರ ತಗೊಂಡ್ವಿ, ಒಂದೇ ಥರದ್ರಲ್ಲಿ ಕಲರ್ ಕಲರ್ ತೊಗೊಂಡ್ವಿ ಇಬ್ರಿಗೂ. ಹೇಗಿದೆ ಇಯರಿಂಗ್ಸ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಅಲ್ಲೇ ಪಕ್ಕದಲ್ಲೇ ಅವ್ರದ್ದೇನೆ ಇದು ಕೂಡ ಬ್ಯಾಂಗಲ್ಸ್ನು ಕೂಡ ಈ ಥರ ಎಲ್ಲ ಸೆಟ್ ಮಾಡಿ ಇಟ್ಟಿದ್ರು. ಹಂಡ್ರೆಡ್ ರುಪೀಸ್ ಒಂದು ಅಂತ ಹೇಳಿದ್ರು. ಚೆನ್ನಾಗಿತ್ತು, ಓಕೆ ಪರವಾಗಿಲ್ಲ ತೊಗೋಬೋದು ಅಂತ ಅನ್ನಿಸ್ತು. ಆದರೆ ನಂಗೆ ಅಲ್ಲಿ ಸೈಜೇ ಸಿಗಲಿಲ್ಲ. ಅಂದರೆ ಅದು ಎಷ್ಟೊಂದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ತುಂಬ ಚಿಕ್ಕ ಸೈಜ್ ಇತ್ತು, ನನ್ನ ಸೈಜಲ್ಲಿ ಸಿಗಲೇ ಇಲ್ಲ. ನಾನು ರೆಡ್ ಕಲರು ಇಲ್ಲ ಮೆರೂನು ಆ ಥರದ್ರಲ್ಲಿ ನೋಡ್ತಾಯಿದ್ದೆ, ಇಲ್ಲ ಬ್ಲ್ಯಾಕ್ ಸಿಕ್ಕಿದ್ರು ಓಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನೋಡ್ತಿದ್ದೆ. ಅದರಲ್ಲಿ ನಾನು ಕೇಳಿದ್ದ ಕಲರಲ್ಲಿ ನನ್ನ ಸೈಜ್ ಸಿಗಲಿಲ್ಲ. ನೋಡಿಕೊಂಡು ಹಾಗೆ ಬಂದ್ವಿ. ಈಗ ನೋಡಿ ನಮ್ಮದು ಇಷ್ಟೆಲ್ಲ ಆಗೋ ಅಷ್ಟೊತ್ತಿಗೆ ಮತ್ತೆ ತೇರನ್ನು ಇನ್ನೂ ಸ್ವಲ್ಪ ಮುಂದಕ್ಕೆ ಎಳೆಯೋದಕ್ಕೆಲ್ಲ ರೆಡಿ ಮಾಡ್ತಿದ್ರು. ಅಂದರೆ ಮೇಯ್ನು ತೇರು ಎಳಿಬೇಕಾದ್ರೆ ಇದ್ದಷ್ಟು ಜನ ಈಗ ಇರಲಿಲ್ಲ, ಆದ್ರೂ ಕೂಡ ಚೆನ್ನಾಗಿತ್ತು ನೋಡೋದಕ್ಕೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವು ಕೂಡ ನೋಡ್ತಾಯಿದ್ವಿ. ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಒಂದು ಹ್ಯಾಂಡ್ ಪರ್ಸ್ಗಳ ಅಂಗಡಿ ಕಾಣಿಸ್ತು, ಚೆನ್ನಾಗಿತ್ತು. ಈಗ ಮಗಂಗೆ ಆಟ ಸಾಮಾನು ಕೊಡ್ಸಿದ್ದೀವಿ, ಮಗಳಿಗೆ ಏನು ಕೊಡಿಸಿಲ್ಲ ಅಂದರೆ ಅವಳು ಬೇಜಾರು ಮಾಡ್ಕೊತಾಳೆ. ಅವಳು ಸ್ಕೂಲು ಎಕ್ಸಾಮ್ ನಡೀತಾ ಇತ್ತು ಊರಲ್ಲಿ, ಹಂಗಾಗಿ ಅವಳು ಸ್ಕೂ ಬಂದಿರಲಿಲ್ಲ, ನಾವು ಕರ್ಕೊಂಡು ಹೋಗಿರಲಿಲ್ಲ. ಅದಕ್ಕೆ ಅವಳಿಗೊಂದು ಈ ಥರ ಚಿಕ್ಕದೊಂದು ಪರ್ಸ್ ಏನಾದ್ರು ತೊಗೊಳ್ಳೋಣ ಈ ಥರದ್ದು ಕೇಳ್ತಿದ್ಲು ನನ್ನ ಮಗಳು ಬೇಕು ಅಂದ್ಬಿಟ್ಟು. ಹಂಗಾಗಿ ಇಲ್ಲಿ ಸಿಕ್ತು, ಹಂಡ್ರೆಡ್ ರುಪೀಸ್ ಅಷ್ಟೇ ಅಂದ್ಬಿಟ್ಟು ಅದೊಂದನ್ನು ತಗೊಂಡು ಅಲ್ಲಿಂದ ನಾವು ವಾಪಸ್ ಮನೆಗೆ ಬಂದ್ವಿ. ನಮ್ಮನ್ನು ಯಾರು ಜಾತ್ರೆಗೆ ಕರೆದಿದ್ರು ಅವರನ್ನು ಮೀಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ತುಂಬ ಜನ ಇದ್ದಿದ್ದರಿಂದ ನೆಟ್ವರ್ಕೇ ಸಿಗಲಿಲ್ಲ, ಅವರ ಫೋನು ರೀಚ್ ಆಗಲಿಲ್ಲ. ಅದೊಂದು ಬೇಜಾರಾಯಿತು. ಬಟ್ ನಾವು ಅಲ್ಲಿಗೆ ಹೋಗಿದ್ದೀವಿ ಅಂತ ಆಮೇಲೆ ಅವರಿಗೆ ಗೊತ್ತಾಯಿತು, ಬರ್ಬೋದಿತ್ತಲ್ಲ ಅಂದರು. ಈಗ ಅವ್ರ ಮನೆ ನಮಗೆ ಗೊತ್ತೇ ಇಲ್ಲ, ಫೋನ್ ರೀಚ್ ಆಗಿಲ್ಲ ಅಂದರೆ ಹೇಗೆ ಹೋಗೋಕ್ಕಾಗುತ್ತೆ ಅಲ್ವಾ, ಆ ಥರ ಆಯಿತು. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಕೊಂಡೆ, ಆದರೆ ಟೈಮೇ ಸಿಗಲಿಲ್ಲ. ಕಸ್ಟಮರ್ ಫೋನ್ ಮಾಡ್ತಿದ್ರು. ನಾನು ಡೈರೆಕ್ಟಾಗಿ ಶಾಪ್ಗೆ ಬಂದೆ. ಬಂದು ಒಂದಿಬ್ಬರನ್ನ ಅಟೆಂಡ್ ಮಾಡಿ ಕಳಿಸಿದ ಮೇಲೆ ನಮ್ಮ ಮಾವನ ಮಗಳು ಕೂಡ ಹೇರ್ ಕಟ್ ಮಾಡಿಸ್ಬೇಕು ಅಂತಂದ್ಲು. ಈಗ ನಾನು ಅವಳಿಗೆ ಹೇರ್ ಕಟ್ನ ಕೂಡ ಮಾಡ್ತಾಯಿದ್ದೀನಿ. ಮನೆಗೆ ಬಂದು ರೆಸ್ಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಬಿಸಿಲಲ್ಲೆಲ್ಲ ಓಡಾಡಿದ್ರಿಂದ ಸ್ವಲ್ಪ ತಲೆನೋವು ಕೂಡ ಬಂದಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ. ಹಾಗೆ ತುಂಬ ಸೆಕೆ ಕೂಡ ಆಗಿತ್ತು. ಅಲ್ಲಿ ನೋಡಿದ್ರಿ ಅಲ್ವಾ ಬಿಸಿಲು ಎಷ್ಟಿತ್ತು ಅಂದ್ಬಿಟ್ಟು. ಡ್ರೆಸ್ ಆದರೂ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಕಸ್ಟಮರ್ ಬಂದು ವೆಯ್ಟ್ ಮಾಡ್ತಿದ್ರು. ಹಂಗಾಗಿ ಡ್ರೆಸ್ಸು ಕೂಡ ಚೇಂಜ್ ಮಾಡಲಿಲ್ಲ, ಹಾಗೆ ಬಂದುಬಿಟ್ಟೆ ನಾನು. ಈಗ ಹೇರ್ ಕಟ್ ಮಾಡ್ತಿದ್ದೆ, ಅಷ್ಟರಲ್ಲಿ ಇನ್ನೊಬ್ಬರು ಕೂಡ ಬಂದರು. ಅವ್ರದ್ದು ಐಬ್ರೋ ಮತ್ತು ಹೇರ್ ಕಟ್ ಎಲ್ಲ ಇತ್ತು. ಹಂಗಾಗಿ ಮಾಡಿಕೊಡೋಣ ಅಂದ್ಬಿಟ್ಟು ಅವ್ರನ್ನೂ ಕೂಡ ಕೂರಿಸಿದ್ದೆ.
ಇವರು ಕೂಡ ನನ್ನ ರೆಗ್ಯುಲರ್ ಕಸ್ಟಮರೇ. ಬೆಂಗಳೂರಲ್ಲಿರೋದು, ಕುಣಿಗಲ್ ಅವರ ಅಮ್ಮನ ಮನೆ. ಇಲ್ಲಿ ಬಂದಾಗೆಲ್ಲ ಬಂದು ಇಲ್ಲೇ ನನ್ನ ಹತ್ರನೇ ಹೇರ್ ಕಟ್ಟು ಮತ್ತು ಐಬ್ರೋ ಫೇಶಿಯಲ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಬೆಂಗಳೂರಲ್ಲಿದ್ದು ಅಲ್ಲಿ ಮಾಡಿಸ್ಕೊಳ್ದಲೆ ಇಲ್ಲೇ ಬಂದು ನಿಮ್ಮ ವರ್ಕ್ ನಂಗೆ ಇಷ್ಟ ಅಂದ್ಬಿಟ್ಟು ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಾಗೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡಿರ್ತಾರೆ. ಈಗಲೂ ಕೂಡ ಒಂದು ವೀಕ್ ಆಗಿತ್ತು ಬಂದು, ನಾಳೆ ಊರಿಗೆ ಹೊರಡ್ತಾ ಇದ್ದೀನಿ ಅಂದ್ಬಿಟ್ಟು ಹೇರ್ ಕಟ್ಟು ಮತ್ತು ಐಬ್ರೋಸ್ ಎಲ್ಲ ಮಾಡಿಸ್ಬೇಕು ಅಂತ ಬಂದಿದ್ದರು. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಮಗೆ ಹತ್ರದವರು ನಮ್ಮ ಕೆಲಸನ ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಗೆ ನಾವು ಯಾರು ಅಂತ ಗೊತ್ತಿಲ್ಲದೆ ಇರೋರು ನಮ್ಮನ್ನು ನಿಜವಾಗ್ಲೂ ತುಂಬಾ ಇಷ್ಟಪಡ್ತಾರೆ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲೂ ಕೂಡ ತುಂಬ ಜನ ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಿದ್ದೀರಾ. ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಮ್ಮನ್ನು ಜಸ್ಟ್ ವೀಡಿಯೋದಲ್ಲಿ ನೋಡಿನೇ ನಮ್ಮ ಕೆಲಸನ ನಮ್ಮನ್ನು ತುಂಬಾ ಇಷ್ಟಪಟ್ಟು ಒಳ್ಳೊಳ್ಳೆ ಕಮೆಂಟ್ಸ್ನ ಕೂಡ ಮಾಡ್ತಿರ್ತೀರ. ಎಲ್ಲರಿಗೂ ಮತ್ತೊಮ್ಮೆ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾವ್ಯಾವ ಥರ ವೀಡಿಯೋಸ್ನ ನೋಡೋದಕ್ಕೆ ನನ್ನ ಚಾನಲ್ನಲ್ಲಿ ನೀವು ಇಷ್ಟಪಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಲೆಂತಿ ಲೆಂತಿಯಾಗಿ ವೀಡಿಯೋಸ್ ಆದಷ್ಟು ಇನ್ಮೇಲೆ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಲೆಂತಿ ಇದ್ದರೆ ನಿಮಗೂ ನೋಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಶಾರ್ಟಾಗಿ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ಈಗ ಶೇರ್ ಮಾಡ್ತಾಯಿದ್ದೀನಿ. ಯಾವ ಫೋಟೋ ನಿಮ್ಗೆ ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.